ಹುಣಸೂರು ತಾಲೂಕಿನ ಹುಸೇನಪುರ ಗ್ರಾಮ ಪಂಚಾಯತ್ ಕಾರ್ಯಾಲಯದ ಆವರಣದಲ್ಲಿ 2024-25ನೇ ಸಾಲಿನ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಹಾಗೂ 15ನೇ ಹಣಕಾಸು ಯೋಜನೆ ಸಾಮೂಹಿಕ ಪರಿಶೋಧನಾ ಗ್ರಾಮ ಸಭೆ ನಡೆಯಿತು. ಇನ್ನು ನಡೆದ ಸಭೆಯಲ್ಲಿ ತಾಲೂಕು ಸಾಮಾಜಿಕ ಪರಿಶೋಧನಾ ಕಾರ್ಯಕ್ರಮ ವ್ಯವಸ್ಥಾಪಕರಾದ ಮಂಜುನಾಥ್ ಅವರು ಮಾತನಾಡಿ, ರೈತರು ನರೇಗಾ ಯೋಜನೆ ಅಡಿ 5 ಲಕ್ಷದವರೆಗೂ ವೈಯಕ್ತಿಕ ಕಾಮಗಾರಿಗಳನ್ನು ಮಾಡಿಕೊಳ್ಳಲು ಅವಕಾಶವಿದ್ದು, ರೈತರು ಅಡಿಕೆ, ತೆಂಗು, ನುಗ್ಗೆ ಬೆಳೆ, ದನದ ಕೊಟ್ಟಿಗೆ, ಬಚ್ಚಲ ಗುಂಡಿ, ತೆರೆದ ಬಾವಿ, ಕೃಷಿ ಹೊಂಡ, ಕಂದಕ ಬದು ನಿರ್ಮಾಣ ಮಾಡಿಕೊಂಡು ಆರ್ಥಿಕ ಅಭಿವೃದ್ಧಿ ಹೊಂದುವಂತೆ ತಿಳಿಸಿದರು. ಇನ್ನು ನರೇಗಾ ಯೋಜನೆಯಡಿ 75 ಕಾಮಗಾರಿಗಳು ಅನುಷ್ಠಾನಗೊಂಡಿದ್ದು, 38,09,117 ರೂಪಾಯಿ ಅಭಿವೃದ್ಧಿ ಕಾರ್ಯಗಳಿಗೆ ಸದ್ಬಳಕೆ ಮಾಡಲಾಗಿದೆ. 15ನೇ ಹಣಕಾಸು ಯೋಜನೆಯಲ್ಲಿ 37 ಕಾಮಗಾರಿಗಳು ಅನುಷ್ಠಾನಗೊಂಡಿದ್ದು, 23,87,512 ರೂಪಾಯಿ ಬಳಕೆ ಮಾಡಲಾಗಿದೆ ಅಂತ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಹುಣಸೂರು ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಬಿಆರ್ಸಿ ಕೇಂದ್ರದ ಕ್ಷೇತ್ರ ಸಮನ್ವಯ ಅಧಿಕಾರಿ ಹೇಮಲತಾ ಅವರು ಮಾತನಾಡಿ, ಸಾಮಾಜಿಕ ಪರಿಶೋಧನಾ ಗ್ರಾಮ ಸಭೆಗಳಲ್ಲಿ ಹೆಚ್ಚೆಚ್ಚು ಜನಪ್ರತಿನಿಧಿಗಳು, ಸಾರ್ವಜನಿಕರು, ಸಂಘ ಸಂಸ್ಥೆಗಳ ಪ್ರತಿನಿಧಿಗಳು ಭಾಗವಹಿಸಿ ಸರ್ಕಾರದಿಂದ ದೊರೆಯುವ ಸವಲತ್ತುಗಳು, ಅನುದಾನದ ಖರ್ಚು ವೆಚ್ಚದ ಬಗ್ಗೆ ಮಾಹಿತಿ ತಿಳಿದುಕೊಳ್ಳಬೇಕು ಅಂತ ತಿಳಿಸಿದರು.
ಅದಕ್ಕೆ ನಾನು ಹೇಳ್ತಾ ಇದ್ದೆ, ಪಂಚಾಯತಿಲಿ ಏನು ಅಸೆಟ್ ಕ್ರಿಯೇಟ್ ಆಗಿಲ್ಲ ಅಂದ್ರೆ ದಯವಿಟ್ಟು ನೀವು ಕೃಷಿ ಇಲಾಖೆ ಆಗಿರ್ಬೋದು ಅಥವಾ ರೇಷ್ಮೆ ಇಲಾಖೆ ಮತ್ತೆ ತೋಟಗಾರಿಕೆ ಇಲಾಖೆಯಲ್ಲಿ ಸಾಕಷ್ಟು ಸವಲತ್ತುಗಳನ್ನ ಮಾಡೋದಕ್ಕೆ ಅವಕಾಶ ಮಾಡ್ಕೊಟ್ಟಿದ್ದಾರೆ. ಈಗ ನೋಡಿ, ಒಂದ್ 2 ಎಕರೆ 3 ಎಕರೆ ಜಮೀನಿನ ರೈತರು ನಿಮ್ಮ ಭೂಮಿ ಸುತ್ತ ಬೌಂಡರಿ ಲೈನ್ ಫಿಕ್ಸ್ ಮಾಡ್ಕೊಂಡು ನೀರ್ಗಾಲುವೆ ಮಾಡೋದಕ್ಕೆ ಅವಕಾಶ ಮಾಡ್ಕೊಟ್ಟಿದ್ದಾರೆ. 1 ಲಕ್ಷ ಎಸ್ಟಿಮೇಟ್ ಕಾಸ್ಟ್ ಅಲ್ಲಿ ಕೃಷಿ ಇಲಾಖೆಯವರು. ಈಗ ಸಾಕಷ್ಟು ನಮ್ಮ ಬಿಳಿಕೆರೆ ಹೋಬಳಿಲಿ ಸಾಕಷ್ಟು ಅನುಷ್ಠಾನ ಆಗ್ತಾ ಇಲ್ಲ. ನೀವು ಅದೇ ಅನುಗೂಡು ಹೋಬಳಿಗೆ ಹೋದ್ರೆ ಸಾಕಷ್ಟು ಪಂಚಾಯತ್ 10 ಜನ 15 ಜನ ವೈಯಕ್ತಿಕವಾಗಿ ಕೃಷಿ ಇಲಾಖೆಯಲ್ಲಿ ಸವಲತ್ತುಗಳನ್ನ ತಗೊಂಡಿದ್ದಾರೆ. ನಿಮ್ಗೆಲ್ಲ ಗೊತ್ತಿದೆ, ಈ ಭಾಗದಲ್ಲಿ ಏನು ಜೋಳ ಶುಂಠಿ ಎಲ್ಲ ಹಾಕ್ತೀರಾ, ಆ ಕಾನ್ಸೆಪ್ಟ್ ಏನಿದೆ ನೋಡಿ, ಕೇಂದ್ರ ಸರ್ಕಾರದ್ದು ನೀರ್ಗಾಲುವೆ ಮಾಡೋ ಉದ್ದೇಶ ನಿಮ್ಮ ಜಮೀನ್ ಸುತ್ತ ಬೌಂಡ್ರಿ ಲೈನ್ ಫಿಕ್ಸ್ ಮಾಡ್ಕೊಂಡು ನೀರ್ಗಾಲುವೆ ಮಾಡ್ಬಿಟ್ರೆ ಜಾಸ್ತಿ ಮಳೆಗಾಲದಲ್ಲಿ ನಿಮ್ಮ ಭೂಮಿಗೆ ಎಫೆಕ್ಟ್ ಆಗ್ಬಾರ್ದು. ಅಂದ್ರೆ ಟ್ರೆಂಚ್ ಮಾಡಿದಾಗ ಏನಾಗುತ್ತೆ ಅಂದ್ರೆ ಟ್ರೆಂಚ್ ಇಂದ ಹರಿದೊಂಟಾಗುತ್ತೆ ನೀರೆಲ್ಲ. ಈ ಕಾನ್ಸೆಪ್ಟ್ ಇಟ್ಕೊಂಡು ಮಾಡುವಂಥದ್ದು. ಈಗ ಯಗ್ಗಂದೂರು ಕೇಳಿದಿರಲ್ವಾ, ಯಗ್ಗಂದೂರಲ್ಲಿ ಸಾಕಷ್ಟು ಫಲಾನುಭವಿಗಳು, ಕಿರಂಗೂರು ಆಗಿರ್ಬೋದು ಅಥವಾ ಅನುಗೂಡು, ಈ ವ್ಯಾಪ್ತಿಯಲ್ಲೆಲ್ಲ ಸಾಕಷ್ಟು ವೈಯಕ್ತಿಕವಾಗಿ ಕೃಷಿ ಇಲಾಖೆಯಲ್ಲಿ ನೀರ್ಗಾಲುವೆಗಳನ್ನ ತಗೊಂಡಿದ್ದಾರೆ. 1 ಲಕ್ಷ ಎಸ್ಟಿಮೇಟ್ ಕಾಸ್ಟ್. ಅದಕ್ಕೆ ಡೈಲಿ 10 ಜನ ಕರ್ಕೊಂಡ್ಬರ್ಬೇಕು, 15 ಜನ ಕರ್ಕೊಂಡ್ಬರ್ಬೇಕು ಏನಪ್ಪ, ಅದಕ್ಕೆ ಅವಶ್ಯಕತೆ ಇಲ್ಲ. ಒಂದ್ಸಲ ನೀವು ಮೊದಲನೇ ದಿನ ನೀವು
ಈ ಗ್ರಾಮ ಪಂಚಾಯಿತಿಯಲ್ಲಿ ಎಲ್ಲ ಕಾರ್ಯಕ್ರಮಗಳು ನಡೆದಿದ್ದಾವೆ. ಮತ್ತೆ ಗುಣಮಟ್ಟ ಕೂಡ ಇದೆ. ನೀವು ಗುಣಮಟ್ಟದ ಬಗ್ಗೆ ಕೂಡ ನೀವು ಆಕ್ಷೇಪಣೆ ಸಲ್ಲಿಸ್ಬೋದು. ಯಾಕೆಂದ್ರೆ ಅಲ್ಲಿ ಒಂದು ಯಾವುದೋ ಒಂದು 1 ಲಕ್ಷದ ಕಾಮಗಾರಿಯಲ್ಲಿ ಬರೀ ತುಂಬಾ ಕಳಪೆ ಮಟ್ಟದ ಕಾಮಗಾರಿಯನ್ನ ಮಾಡಿದ್ರೆ ಅದಕ್ಕೆ ಆಕ್ಷೇಪಣೆಯನ್ನ ಮಾಡಿದ್ರೆ ಅವರು ಕಟ್ಕೊಡ್ಬೇಕಾಗತ್ತೆ. ಆ ಥರ ವ್ಯವಸ್ಥೆ ಕೂಡ ಇದೆ. ಹಾಗಾಗಿ ಈ ಒಂದು ಸಾಮಾಜಿಕ ಲೆಕ್ಕ ಪರಿಶೋಧನಾ ಸಭೆ ಇದ್ದಾಗ ಹೆಚ್ಚಿನ ಸದಸ್ಯರು, ಗ್ರಾಮದ ಎಲ್ಲ ಸದಸ್ಯರು, ವಿವಿಧ ಸಂಘ ಸಂಸ್ಥೆಗಳು ಸದಸ್ಯರು ಅಥವಾ ಜನಪ್ರತಿನಿಧಿಗಳು ಜೊತೆಗೆ ಗ್ರಾಮದ ಎಲ್ಲ ಮುಖಂಡರುಗಳು ಹಾಜರಿದ್ರೆ ನಮ್ಮ ಗ್ರಾಮದಲ್ಲಿ ಏನ್ ನಡೀತಾ ಇದೆ ಅಥವಾ ಗ್ರಾಮ ಪಂಚಾಯಿತಿಯಲ್ಲಿ ಇರುವಂತಹ ವ್ಯವಸ್ಥೆಗಳೇನು, ಅನುಕೂಲತೆಗಳೇನು, ಯಾವ್ಯಾವ್ದಕ್ಕೆ ನಮಗೆ ಅನುದಾನಗಳು ಬಿಡುಗಡೆ ಆಗುತ್ತೆ, ನಾವು ಯಾವ ಸೌಲಭ್ಯಗಳನ್ನ ಪಡ್ಕೊಳ್ಬೋದು ಇನ್ನೂ ಕೂಡ, ಅಥವಾ ನಮ್ಮ ಗ್ರಾಮಕ್ಕೆ ಬೇಕಾದಂತಹ ವಿವಿಧ ನೀವು ಯೋಜನೆಗಳನ್ನ ನಾವು ಮನವಿಯನ್ನ ಕೊಟ್ರೆ ಅವ್ರು ಹೇಳ್ದಂಗೆ ಪ್ಲಾನ್ ಮಾಡಿ ಅದಕ್ಕೆ ಬೇಕಾದಂತಹ ಅನುದಾನವನ್ನ ಮಂಜೂರು ಮಾಡ್ಕೊಳ್ಳಿಕ್ಕೆ ಅವಕಾಶ ಆಗುತ್ತೆ. ಅದೇ ರೀತಿ ಗ್ರಾಮ ಪಂಚಾಯತಿಯಲ್ಲೂ ಕೂಡ ವಿವಿಧ ಯೋಜನೆಗಳಿಗೆ ಹಣಕಾಸನ್ನ ಮೀಸಲಿಟ್ಟಿರ್ತಾರೆ. ಉದಾಹರಣೆಗೆ ನಮ್ಮ ಸರ್ಕಾರಿ ಶಾಲೆಗಳಿಗೆ ಇಷ್ಟು ಪರ್ಸೆಂಟ್.
ಕೋಟಗಿರಿ ರಸ್ತೆಯಿಂದ ಕರಿನಾಯಕರ ಮನೆಯವರೆಗೆ ಸಿಸಿ ಚರಂಡಿ ನಿರ್ಮಾಣ ಕಾಮಗಾರಿ 2,45,596. ಕೆಂಪನಹಳ್ಳಿ ಗ್ರಾಮದ ಮಾದನಾಯಕರ ಮನೆ ಹತ್ತಿರ ಜಾನುವಾರು ತೊಟ್ಟಿ ನಿರ್ಮಾಣ 43,684.